ನಾನು ತುಂಬ ಆನೆಸ್ಟ್ಲಿ ತುಂಬ ಖುಷಿಯಾಗಿದ್ದೀನಿ ಯಾಕೆಂದರೆ ಇಲ್ಲಿ ಬಂದು ಈ ನೀವು ಅವರ್ಗಳ ಗಟ್ಟಲೆ ಇದ್ದ ಇವತ್ತೆಲ್ಲ ಇಲ್ಲಿ ಪ್ರೆಸ್ ಮೀಟ್ ಮಾಡೋಣ ಅಂದರೆ ದಯವಿಟ್ಟು ಮಾಡಿ ಅಂದರೆ ಯಾಕಂದರೆ ಜನರಲಿ ಪ್ರೆಸ್ ಮೀಟಂದರೆ ತುಂಬ ದೊಡ್ಡ ದೊಡ್ಡ ಜಾಗದಲ್ಲಿ ಮಾಡ್ತೀವಿ ಎ ಸಿ ಹಾಲ್ ಇರುತ್ತೆ ಎಸ್ ಅಟ್ ದ ಸೇಮ್ ಟೈಮ್ ನೀವು ಕೂಡ ನನಗೆ ಸಪೋರ್ಟಿವ್ ಆಗಿ ಸಲಗಾನ ತುಂಬ ದೊಡ್ಡ ಮಟ್ಟದ ಗೆಲುವಿಗೆ ನನಗೊಂದು ಮೇಯ್ನ್ ಪಿಲ್ಲರಾಗಿ ನಿಂತಿದ್ರಿ ಈಗ ಮತ್ತೆ ಭೀಮಾ ಸಿನಿಮಾದ ಕೊನೆಯ ದಿವಸ ಆಗಿರ್ತದೆ ಕುಂಬಳಕಾಯಿ ಹೊಡೆಯೋಕ್ಕೆ ಹೊರಟಿದ್ದೀವಿ ನಾನು ಕರೆದಿದ್ದು ತಮ್ಮನ್ನೆಲ್ಲ ಒಂದು ಈ ಲೊಕೇಶನ್ನು ನೋಡಲಿ ಅಂತ ಇನ್ನೊಂದು ಇದಾದ ಮೇಲೆ ಸಣ್ಣದೊಂದು ವಾಕ್ ಕರ್ಕೊಂಡು ಹೋಗ್ತೀನಿ ನಾನು ಈ ಸಿನಿಮಾದ ಒಂದೇ ವಿಶೇಷ ಏನು ಅಂದರೆ ಸಲಗಾದಲ್ಲಿ ಒಂದು ಒಂದು ರೌಡಿಸಮ್ನ ಒಂದು ಎಡೆ ಏನು ಅಂತ ಹೇಳಿದ್ವಿ ಈಗ ಇವತ್ತು ಈ ಭೀಮಾದಿಂದ ಮಕ್ಕಳಿಗೆ ಅಂದರೆ ಬೆಳೀತಾ ಇರೋ ಯುವ ಪೀಳಿಗೆಗೆ ನಿಮ್ಮ ಕಡೆಯಿಂದ ನೀವು ವೈಯಕ್ತಿಕವಾಗಿ ನಿಂತು ಸಿನಿಮಾನ ನೋಡಿ ಇಲ್ಲ ಅವ್ರು ಹೇಳಿರೋದ್ರಲ್ಲಿ ಇದು ನಿಜ ಇದೆ ದಯವಿಟ್ಟು ಪೇರೆಂಟ್ಸು ಹುಷಾರಾಗಿರಿ ಎಚ್ಚರಿಕೆ ಗಂಟೆ ಅಂತ ಹೇಳ್ಬೋದು ಕರೆ ಗಂಟೆ ಒಂದು ಕರೆ ಗಂಟೆ ಇದು ಕರೆ ಗಂಟೆ ಕ್ಷಮಿಸಿ ಎಚ್ಚರಿಕೆ ಗಂಟೆ ಅಲ್ಲ ಒಂದು ಕರೆ ಗಂಟೆ ಯೂತ್ಸ್ಗೆಲ್ಲಾರ್ಗೂ ತುಂಬ ವಿಷಯ ಹೇಳಿದ್ರೆ ತುಂಬ ಬಿಚ್ಚಿಡಬೇಕಾಗತ್ತೆ ಯಾಕೆ ಹೇಳಕ್ಕೆ ಕೋಟಿ ಏನಿದ್ರು ಉದ್ದೇಶ ಅನ್ನೋದು ನೀವು ಸಿನಿಮಾ ನೋಡಿದ ದಿವಸ ಖಂಡಿತವಾಗ್ಲೂ ಹೇಳ್ತೀರಾ ಇಲ್ಲ ಅವ್ರು ಕರ್ಕೊಂಡು ನಿಜ ನಾ ಅಂದರೆ ಈ ಏರಿಯಾ ಅಂತಲ್ಲ ನಾನು ಎಲ್ಲ ಸಮುದಾಯದ ಅಂದರೆ ಬಡವರ ವರ್ಗ ಶ್ರೀಮಂತರ ವರ್ಗ ಲೋವರ್ ಮಿಡ್ಲ್ ಕ್ಲಾಸ್ ವರ್ಗ ಏನಿದೆ ಎಲ್ಲ ವರ್ಗದ ಮಕ್ಕಳಿಗೆ ನೀವೆಲ್ಲ ನನಗೆ ಆ ಸಲಗದ ನಿರ್ದೇಶಕನಾಗೋದಕ್ಕೆ ಬೆಂತ್ ತಟ್ಟಿದ್ದೀರಾ ಈಗ ಮತ್ತೊಮ್ಮೆ ಒಂದು ಪ್ರಯತ್ನ ಪಟ್ಟು ನಿಮ್ಮಲ್ಲಿ ನಾನು ಬರ್ತಾಯಿದ್ದೀನಿ ಸರಿ ಏನೋ ನಿಮ್ಮನ್ನು ಒಪ್ಸೋಕ್ಕೆ ಬರ್ತೀನಿ ಅದರಲ್ಲಿ ಎಷ್ಟು ಸತ್ಯ ಇದೆ ನೀವು ನೋಡಿ ಸ್ಪೆಷಲಿ ನೀವುಗಳು ನೀವು ನೋಡಿದಾಗ ನಿಮಗೂ ಜೊತೆಯಲ್ಲಿ ಆ ಮನೆಯಲ್ಲಿ ಅಣ್ಣ ತಮ್ಮಂದಿರು ಇರ್ತಾರೆ ಅಥವಾ ಹೆಣ್ಮಕ್ಳು ಅಕ್ಕ ನೀವು ನೀವೊಂದು ಸಣ್ಣದಾಗಿ ಏನು ಎಚ್ಚರಿಕೆ ಕೊಡ್ಬೋದು ವೈಯಕ್ತಿಕವಾಗಿ ಈಗ ನಾನು ಹೇಳೋದೊಂದಾಗಿ ತಮ್ಮ ತಮ್ಮದಲ್ಲ ತುಂಬ ಜನ ಫಾಲೋ ಮಾಡ್ತಾರೆ ಈಗ ನಿಮ್ಮ ವೈಯಕ್ತ ಪರ್ಸ್ನಲ್ ಪೇಜಸ್ ಎಲ್ಲ ಫಾಲೋ ಮಾಡ್ತಾರೆ ನಿಮ್ಮ ಯೂಟ್ಯೂಬ್ ಚಾನಲ್ ಆಗಲಿ ಅಥವಾ ನಿಮ್ಮ ಇನ್ಸ್ಟಾಗ್ರಾಮ್ ಆಗಲಿ ಮಾಡ್ತಾರೆ ಈ ಸಿನಿಮಾ ನೋಡ್ತಾ ನಿಮಗೆ ಒಂದು ಕಡೆ ಅನಿಸುತ್ತೆ ಇದಕ್ಕೆ ವಿಜಯ್ ಅವರು ನಮ್ಮನ್ನು ಕರೆದಿದ್ದು ಸರಿ ನಾನೊಬ್ಬ ಯೂತ್ಫುಲ್ ಲೈಕ್ ಸ ನಾನೊಬ್ಬ ಜವಾಬ್ದಾರಿಯುತ ಮನುಷ್ಯನಾಗಿ ಅಥವಾ ಒಂದು ಹೆಣ್ಣಾಗಿ ಒಂದು ಗಂಡಾಗಿ ಇದನ್ನು ನನ್ನ ಮನೆ ಮಕ್ಕಳು ಮಾಡಬಾರ್ದು ನನ್ನ ನನ್ನ ಮನೆ ಮಕ್ಕಳಿಗೆ ಹೇಳಬೇಕು ಅಥವಾ ನಾನು ಎಲ್ಲರಿಗೂ ಸಂದೇಶ ಕಳಿಸಬೇಕು ದಯವಿಟ್ಟು ಹುಷಾರಾಗಿರಿ ಯಾರು ಹಾಳಾಗಬೇಡಿ ಅನ್ನೋ ಒಂದೇ ಉದ್ದೇಶಕ್ಕೆ ನಾನು ಇಲ್ಲಿ ನನ್ನ ತಮ್ಮನ್ನು ಕರೆಸಿದೆ